Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಇವತ್ತಿನ ರೆಸಿಪಿ ಮಾವಿನ ಹಣ್ಣಿನ ಶೀಕರ್ಣಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಾವಿನ ಹಣ್ಣಿನ ಶೀಕರ್ಣಿ ಮಾಡಲು ಬೇಕಾಗುವ ಸಾಮಗ್ರಿಗಳು: 1 ಮಾವಿನ ಹಣ್ಣು, 2 ಯಾಲಕ್ಕಿ, 2 ಚಮಚ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್, 1 ಚಿಟಕಿ ಉಪ್ಪು. ಮಾವಿನ ಹಣ್ಣನ್ನು ತೊಳೆದು ಈ ರೀತಿ ಕಟ್ ಮಾಡತ್ತೀನಿ. ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡಿದಿಂದ ಚಮಚದಿಂದ ಈ ರೀತಿ ಬೌಲ್ಗೆ ತೆಗ್ಯಾತೇನಿ. ಗೊಟ್ಟ ಮತ್ತು ಸಿಪ್ಪಿನ ನೀರ್ದಾಗ ತೊಳ್ಯಾತೇನಿ. ತೊಳೆದು ಅದು ನೀರನ್ನು ಬೌಲ್ಗೆ ಹಾಕಿ ಸ್ಮ್ಯಾಶ್ ಮಾಡತ್ತೇನಿ. ಸ್ಮ್ಯಾಶ್ ಮಾಡಿದಿಂದ 1 ಚಿಟಕಿ ಉಪ್ಪು, ಯಾಲಕ್ಕಿ ಪುಡಿ, 2 ಯಾಲಕ್ಕಿನ ಕುಟ್ಟಿ ಪುಡಿ ಮಾಡೇನಿ, 2 ಚಮಚ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಹಾಕಿ ಮಿಕ್ಸ್ ಮಾಡತ್ತೇನಿ. ರುಚಿಯಾದ ಮಾವಿನ ಹಣ್ಣಿನ ಶೀಕರ್ಣಿ ರೆಡಿ. ಈ ವಿಡಿಯೋ ನಿಮಗಿಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.